ಕರ್ನಾಟಕ ಮಾತೆಗೆ ಜಯವಾಗಲಿ ಕರ್ನಾಟಕ ಮಾತೆಗೆ ಸಿರಿ ಕನ್ನಡಂ ಗೆಲ್ಗೆ ಸಿರಿ ಕನ್ನಡಂ ಬಾಳ್ಗೆ
ಕನ್ನಡವೇ ಸತ್ಯ
ಕನ್ನಡವೇ ನಿತ್ಯ ಒಂದೇ ಒಂದೇ ಮಾತರಂ ಮಾತರಂ ಒಂದೇ ಮಾತರಂ ಮಾತರಂ
ಒಂದೇ ಮಾತರಂ.
ನಾವು ಹಿಂದೂ ಮುಸ್ಲಿಂಗಳೆಲ್ಲ ಒಂದಾಗಿ ಕನ್ನಡ ರಾಜ್ಯೋತ್ಸವ ಹೆಂಗ್ ಮಾಡಿದ್ವಿ ಪ್ರತಿ ಒಂದು ಕಾರ್ಯಕ್ರಮದಲ್ಲೂ ಎಲ್ಲರೂ ಭಾಗಿಯಾಗಿ ಈ ಕನ್ನಡ ರಾಜ್ಯೋತ್ಸವ ಯಶಸ್ವಿಯಾಗಿ ಗೊಳಿಸ್ಕೊಂಡು ಮಾಡ್ಕೊಂಡು ಹೋಗೋಣ ಇನ್ ಮುಂದೆ.
ಒಂದಾಗಿ ಬಾಳೋಣ ಮಾಡ್ತಾ ಇದ್ದೀವಿ ಮುಂದೆನೂ ಮಾಡ್ತೀವಿ ಸಾಯೋವರೆಗೂ ಮಾಡ್ತಾನೆ
ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರ್ತಕ್ಕಂಥ ಯಾರು
ಹಿಂದೂ ಮುಸ್ಲಿಂ ಎಲ್ಲ ಅಣ್ಣ ತಮ್ಮಂದಿರ ಹಾಗೆ ಈ ಕಾರ್ಯಕ್ರಮ ಶಾಮನಗರನಲ್ಲಿ ಮಾಡಿದೀವಿ ಅದಕ್ಕೆ ಎಲ್ಲ ಬಂದವರೇ ಗಣ್ಯಾತಿಥಿಗಳು ಅವ್ರಿಗೂ ಸ್ವಾಗತ ಕೋರುತ್ತಾ ಇದಾಯ್ತಣ ಮತ್ತೆ ಯಾವುದೇ ಇರ್ಬೋದು ಎಲ್ಲರಿಗೂ ಎಲ್ರಿಗೂ ಒಳ್ಳೇದಾಗ್ಲಿ.
ವಿನಾಯಕ್ ಅವ್ರಿಗೆ ಧನ್ಯವಾದಗಳು ವಿನಾಯಕ್ ಅವ್ರಿಗೆ ಧನ್ಯವಾದಗಳಪ್ಪ
ದೇವ್ರು ಇನ್ನ ಹೆಚ್ಚು ಇನ್ನ ಕನ್ನಡ ಸೇವೆ ಮಾಡಲು ಅವಕಾಶ ಕೊಡ್ಲಿ, ಇನ್ನ ಮುಂದಕ್ಕೆ ಹೆಚ್ಚು ಯಶಸ್ವಿ ಸಿಗ್ಲಿ. ದೇವ್ರು ಅವ್ರಿಗೆ ಆರೋಗ್ಯ ಆಯುಷು ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತ ಆ ದೇವರಲ್ಲಿ ಜೈ ಭುವನೇಶ್ವರಿಯಲ್ಲಿ ಕೇಳ್ಕೊಳ್ಳೋಣ. ಎಲ್ರಿಗೂ ಒಳ್ಳೇದಾಗ್ಲಿ.
ಸೂಪರ್ ಮಗನೇ ಓಕೆ thank you.
ಕನ್ನಡದ ಕಂದ.
ಆಟೋ ಸ್ಟ್ಯಾಂಡ್.